ನಮಸ್ತೆ ಸ್ನೇಹಿತರೆ, ನರುಳೆ, ನರಹುಲಿ, ಚಿಮುಕುಲು ಅಥವಾ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ನೂರರಲ್ಲಿ ಒಂದು ಹತ್ತು ಜನಕ್ಕಂತೂ ಆಗ್ತಾನೇ ಇರುತ್ತೆ. ಸಾಮಾನ್ಯವಾಗಿ ಇದು ಒಂದು ಮೂವತ್ತರಿಂದ ಮೂವತ್ತೈದು ವರ್ಷ ಮೇಲ್ಪಟ್ಟಂತಹ ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಎಲ್ರಿಗೂ ಆಗುತ್ತೆ. ಇದು ನಮ್ಮ ಚರ್ಮದ ಭಾಗದ ಮೇಲೆ ಒಂದು ಚಿಕ್ಕ ಗಂಟಿನ ರೀತಿ ಆಗಿರತ್ತೆ. ಆದರೆ ಇದರಿಂದ ಯಾವುದೇ ಒಂದು ಹಾನಿ ನಮಗೆ ಆಗೋಲ್ಲ ಅಂತಲೇ ಹೇಳ್ಬೋದು. ನೋವಾಗಲ್ಲ, ಉರಿ ಆಗಲ್ಲ, ಕಡಿತ ಆಗಲ್ಲ, ಏನೂ ಆಗೋಲ್ಲ. ಆದರೆ ಇದು ನಮ್ಮ ಚರ್ಮದ ಮೇಲೆ ಒಂದು ಚಿಕ್ಕ ಒಂದು ಗಂಟಿನ ರೀತಿ, ಟ್ಯಾಗ್ ರೀತಿ ಆಗಿರತ್ತೆ. ತುಂಬ ಅಂದರೆ ಮುಖದ ಮೇಲೆಲ್ಲ ಆಯಿತು, ಕತ್ ಮೇಲೆಲ್ಲ ಆಯಿತು ಅಂದರೆ ಸ್ವಲ್ಪ ದಪ್ಪನಾಗಿ ಕಾಣ್ತಾ ಇತ್ತು ಅಂದರೆ ಅದು ಕಿರಿಕಿರಿ ಅನಿಸುತ್ತೆ. ಅಷ್ಟು ಬಿಟ್ಟರೆ ಇದರಿಂದ ಯಾವುದೇ ಒಂದು ತೊಂದರೆ ನಮ್ಮ ದೇಹಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇದು ತುಂಬ ಚಿಕ್ಕದಾಗಿದ್ದಾಗೆ ಈ ರೀತಿ ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರಿಂದ ಆರಾಮಾಗಿ ಇದನ್ನು ರಿಮೂವ್ ಮಾಡ್ಕೊಳ್ಬೋದು. ಮೆಡಿಸನ್ನೇ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಈ ರೀತಿ ಚಿಕ್ಕ ಚಿಕ್ಕ ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ಇದನ್ನು ಆರಾಮಾಗಿ ತೆಗೆದು ಹಾಕ್ಕೊಳ್ಬೋದು. ಇನ್ನು ನಮಗೆ ಸಾಕಷ್ಟು ಸಮಯ ಆಗಿದೆ, ತುಂಬ ದಪ್ಪನಾಗಿದೆ, ತುಂಬ ವರ್ಷಗಳಿಂದ ಇದೆ ಅಂದರೂ ಕೂಡ ಇದನ್ನು ಬಿಡದೆ ನೀವು ಮಾಡ್ತಾ ಬರೋದ್ರಿಂದ ಆರಾಮಾಗಿ ಇದನ್ನು ರಿಮೂವ್ ಮಾಡ್ಕೊಳ್ಬೋದು. ಇನ್ನು ಏನು ಉರಿ ಆಗೋದಿಲ್ಲ, ಅಲ್ಲಿ ಗಾಯ ಆಗೋದಿಲ್ಲ, ನೋವು ಆಗೋದಿಲ್ಲ, ಒಂದು ಚಿಕ್ಕ ಕಲೆ ಕೂಡ ಉಳಿಯೋದಿಲ್ಲ. ಅಷ್ಟು ಸುಲಭವಾಗಿ ಈ ರೀತಿ ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ನಾವು ಈ ಒಂದು ಸ್ಕಿನ್ ಟ್ಯಾಗನ್ನು ರಿಮೂವ್ ಮಾಡ್ಕೊಳ್ಬೋದು. ಹಾಗಾದರೆ ಯಾವ ರೀತಿ ಅಂಥೇಳಿ ನೋಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇದ್ರೋ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನೋಡಿ, ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ತೊಗೊಳ್ತಾ ಇದ್ದೀನಿ. ಇದಂತೂ ನಮಗೆ ಅಡುಗೆ ಮನೆಯಲ್ಲಿ ಸಿಕ್ಕೇ ಸಿಗುತ್ತೆ, ಎಲ್ಲರ ಅಡುಗೆ ಮನೆಯಲ್ಲೂ ಇದ್ದೇ ಇರುತ್ತಲ್ವ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಆದರೆ ಸಾಕಾಗುತ್ತೆ. ಆ ನಂತರ ನಾನಿಲ್ಲಿ ಪೇಸ್ಟ್ ತೊಗೊಳ್ತಾ ಇದ್ದೀನಿ. ನೋಡಿ, ನಮಗೆ ಯಾವುದೇ ಒಂದು ಆಯುರ್ವೇದಿಕ್ ಪೇಸ್ಟ್ ಬೇಕಾಗೋದಿಲ್ಲ. ಈ ರೀತಿ ವೈಟ್ ಕೋಲ್ಗೇಟ್ ಬರುತ್ತಲ್ಲ, ವೈಟ್ ಪೇಸ್ಟು, ಅದನ್ನು ತೊಗೊಳ್ಳಿ. ತುಂಬ ಪವರ್ಫುಲ್ಲಾಗಿ ಇದು ಕೆಲಸ ಮಾಡುತ್ತೆ. ಇದು ಕೂಡ ಅಷ್ಟೇ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ತೊಗೊಂಡ್ರೆ ಸಾಕಾಗತ್ತೆ. ಈ ಒಂದು ಕೋಲ್ಗೇಟು ಮತ್ತು ಬೇಕಿಂಗ್ ಸೋಡಾ ಅಥವಾ ನಾವು ಅಡುಗೆ ಸೋಡಾ ಏನು ಹಾಕ್ಕೊಂಡಿದ್ವಿ ಅದು ಎರಡನ್ನು ಮಿಕ್ಸ್ ಮಾಡಿ ಹಚ್ಕೊಳ್ಳೋದ್ರಿಂದ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ನಮಗೆ ಈಗ ಸ್ಟಾರ್ಟಿಂಗ್ ಈಗ ನಮಗೆ ಆಗ್ತಾಯಿದೆ ಅಂದರೆ ಅದನ್ನು ಆರಾಮಾಗಿ ರಿಮೂವ್ ಮಾಡ್ಕೊಳ್ಬೋದು. ಇನ್ನು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ನಾಲ್ಕೈದು ಹನಿ ಆಗುವಷ್ಟು ನಿಂಬೆ ರಸ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಿಂಬೆ ರಸ ಹಾಕ್ಕೊಳ್ಳೋದ್ರಿಂದ ಆ ಒಂದು ಸ್ಕಿನ್ ಟ್ಯಾಗು ಏನಾಗ್ತಾ ಇರತ್ತೆ, ಆ ಒಂದು ಬ್ಯಾಕ್ಟೀರಿಯಾಗಳನ್ನು ಇದು ಅಲ್ಲಿ ಆಗದಂತೆ, ಉತ್ಪತ್ತಿ ಆಗದಂತೆ ತಡೆಗಟ್ಟತ್ತೆ. ಜೊತೆಗೆ ಸ್ಕಿನ್ ಟ್ಯಾಗನ್ನು ರಿಮೂವ್ ಮಾಡೋದಕ್ಕೆ, ಬುಡದಿಂದಲೇ ರಿಮೂವ್ ಮಾಡೋದಕ್ಕೆ, ಮತ್ತೆ ಅಲ್ಲಿ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಆಗೋದಿಲ್ಲ. ಅದನ್ನು ಆರಾಮಾಗಿ ತೆಗೆದು ಹಾಕಲಿಕ್ಕೆ ಮತ್ತು ಆಗದಂತೆ ತಡೆಗಟ್ಟಲಿಕ್ಕೆ ನಿಂಬೆ ರಸ ತುಂಬ ಹೆಲ್ಪ್ ಮಾಡುತ್ತೆ. ನೋಡಿ, ನಿಂಬೆ ರಸ ಹಾಕಾದ್ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸೂಪರಾಗಿರುವಂಥ ಒಂದು ಮನೆಮದ್ದು ಅನ್ನುವಂಥದ್ದು ರೆಡಿಯಾಗಿದೆ. ಇದನ್ನು ಅಪ್ಲೈ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಎಷ್ಟೇ ವರ್ಷಗಳಿಂದ ಇರುವಂಥ ಒಂದು ಸ್ಕಿನ್ ಟ್ಯಾಗ್, ನರಹುಲಿ ಅಥವಾ ಚಿಮ್ಕುಲಾಗಿದ್ದರೂ ಕೂಡ ತುಂಬ ಬೇಗನೆ ಅದನ್ನು ತೆಗೆದು ಹಾಕಲಿಕ್ಕೆ, ರಿಮೂವ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ಇನ್ನು ಈ ರೀತಿ ಒಂದು ಇಯರ್ಬಡ್ಸ್ ಆಗಿರ್ಬೋದು ಅಥವಾ ಟೂತ್ ಪಿಕ್ ಆಗಿರ್ಬೋದು, ಅದರ ಸಹಾಯದಿಂದ ನಿಮಗೆ ನೋಡಿ ಎಲ್ಲಿ ನಿಮಗೆ ಈ ಒಂದು ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಇರುತ್ತೋ ಅದರ ಮೇಲ್ಭಾಗದಲ್ಲಿ ನೋಡಿ, ಸ್ಕಿನ್ ಟ್ಯಾಗಿನ ಮೇಲ್ಭಾಗದಲ್ಲಿ ಅದನ್ನು ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಈ ರೀತಿ ಆ ಒಂದು ನರುಳೆ ಏನಿರುತ್ತೆ ಅದ್ರ ಮೇಲ್ಗಡೆ ಈ ರೀತಿ ಹಚ್ಕೊಳ್ಳಿ. ನಿಮಗೆ ಎಲ್ಲಿ ಇರುತ್ತೋ ಕತ್ತಿನ ಭಾಗದಲ್ಲಿ ಅಥವಾ ಕುತ್ತಿಗೆ ಭಾಗದಲ್ಲಿ, ಕಂಕುಳಿನಲ್ಲಿ ಅಥವಾ ಕೈಯಲ್ಲಾಗಿರುತ್ತೆ, ಕೆಲವೊಬ್ಬರಿಗೆ ಬೆನ್ನ ಮೇಲಾಗಿರುತ್ತೆ, ಹೊಟ್ಟೆ ಮೇಲಾಗಿರುತ್ತೆ, ನೀಟಾಗಿ ಈ ರೀತಿ ಅದರ ಮೇಲ್ಗಡೆ ಹಚ್ಕೊಳ್ಳಿ. ಇದು ಒಂದು ಹತ್ತು ನಿಮಿಷಕ್ಕೆಲ್ಲ ಒಣಗೋಗ್ಬಿಡತ್ತೆ. ಈ ರೀತಿ ನೀವು ದಿನಕ್ಕೆ ಒಂದು ಮೂರರಿಂದ ನಾಲ್ಕು ಬಾರಿ ಈ ಒಂದು ಮಿಶ್ರಣವನ್ನು ನಿಮ್ಮ ಒಂದು ನರುಳೆ ಅಥವಾ ಸ್ಕಿನ್ ಟ್ಯಾಗಿನ ಮೇಲೆ ಹಚ್ಚುತ್ತಾ ಬರೋದ್ರಿಂದ ಒಂದೇ ದಿನದಲ್ಲಿ ಆ ಒಂದು ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಉದುರಿ ಬೀಳತ್ತೆ. ಅಥವಾ ಆಗಲಿಲ್ವಾ ಎರಡು ದಿನಕ್ಕಂತೂ ಇದು ಆರಾಮಾಗಿ ಹೋಗುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಯಾವುದೇ ಮೆಡಿಸನ್ ಏನೂ ಇಲ್ಲದೇ ಈ ರೀತಿ ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ಆರಾಮಾಗಿ ರಿಮೂವ್ ಮಾಡ್ಕೊಳ್ಬೋದು. ಇನ್ನು ಇದೇ ರೀತಿಯಾಗಿ ಇನ್ನೊಂದು ಮನೆಮದ್ದನ್ನು ಬಳಸ್ಕೊಂಡು ಕೂಡ ನಾವು ಇದನ್ನು ರಿಮೂವ್ ಮಾಡ್ಕೊಳ್ಳೋದು, ಅದು ಕೂಡ ತುಂಬ ಸುಲಭವಾಗಿದೆ. ನೋಡಿ, ಮನೆಯಲ್ಲಿ ಬೆಳ್ಳುಳ್ಳಿ ಅಂತೂ ಇದ್ದೇ ಇರತ್ತೆ. ಅದರಲ್ಲಿ ಒಂದು ಮೂರ್ನಾಲ್ಕು ಬೆಳ್ಳುಳ್ಳಿನ ನೋಡಿ ಈ ರೀತಿ ಸಿಪ್ಪೆನ ತೆಗೆದಿರಬೇಕು. ಮೇಲ್ಭಾಗದ ಸಿಪ್ಪೆನ ತೆಗೆದ್ಬಿಟ್ಟು ಆ ಒಂದು ಬೆಳ್ಳುಳ್ಳಿ ಏನಿರುತ್ತೆ ಅದನ್ನು ತುಂಬ ನೈಸಾಗಿ ಆಗೋ ರೀತಿ ಈ ರೀತಿ ಜಜ್ಕೊಳ್ಳಿ. ಚೆನ್ನಾಗಿ ಈ ರೀತಿ ಜಜ್ಕೊಳ್ಬೇಕು. ತುಂಬ ಪವರ್ಫುಲ್ಲಾಗಿ ಈ ಒಂದು ಮನೆಮದ್ದು ಕೂಡ ನಿಮಗೆ ಕೆಲಸ ಮಾಡುತ್ತೆ. ಈ ರೀತಿ ಚೆನ್ನಾಗಿ ಅದನ್ನು ಒಂದೊಳ್ಳೆ ಪೇಸ್ಟ್ ರೀತಿ ಆಗಬೇಕು, ಆ ರೀತಿ ಚೆನ್ನಾಗಿ ಜಜ್ಕೊಳ್ಳಿ. ಈ ಒಂದು ಜಜ್ಜಿರೋಂಥ ಮಿಶ್ರಣ ಏನಿರುತ್ತೆ ಅದನ್ನು ನೀವು ಈ ಒಂದು ಸ್ಕಿನ್ ಟ್ಯಾಗ್ ಮೇಲೆ ಹಚ್ಚುತ್ತಾ ಬರೋದ್ರಿಂದ ತುಂಬ ಫಾಸ್ಟಾಗಿ, ಅಂದರೆ ನೀವು ರಾತ್ರಿ ಹಚ್ಚಿ ಬಿಡಿ, ಬೆಳಗ್ಗೆ ಏಳುವಷ್ಟರಲ್ಲಿ ನಿಮ್ಮ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಉದ್ರಿಗೆ ಬಿದ್ದಿರುತ್ತೆ. ಅಷ್ಟು ಒಂದು ಎಫೆಕ್ಟಿವ್ ಆಗಿ ಈ ಒಂದು ಮನೆಮದ್ದು ಕೂಡ ನಿಮಗೆ ಕೆಲಸ ಮಾಡುತ್ತೆ. ಅಷ್ಟು ಒಂದು ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ. ನೋಡಿ, ನಾನಿಲ್ಲಿ ಚೆನ್ನಾಗಿ ಇದನ್ನು ಈ ರೀತಿ ಕುಟ್ಟಿಟ್ಕೊಂಡಿದ್ದೀನಿ. ಈ ರೀತಿ ಕುಟ್ಟಿಟ್ಕೊಂಡಿರುವಂಥ ಮಿಶ್ರಣ ಏನಿರುತ್ತೆ ಇದನ್ನು ನೀವು ನೋಡಿ, ನಿಮಗೆ ಎಲ್ಲಾಗಿರುತ್ತೆ, ಕೈ ಮೇಲಾಗಿರುತ್ತೆ, ಹೊಟ್ಟೆ ಮೇಲಾಗಿರುತ್ತೆ ಅಥವಾ ಕತ್ತಿನ ಭಾಗದಲ್ಲಿ ಆಗಿರುತ್ತೆ, ಅಲ್ಲಿ ನೀಟಾಗಿ ನಿಮಗೆ ಎಲ್ಲಿ ಸ್ಕಿನ್ ಟ್ಯಾಗ್ ಇರುತ್ತೋ ಆ ಭಾಗಕ್ಕೆ ನೀಟಾಗಿ ಈ ರೀತಿ ಹಚ್ಕೊಂಬಿಡಿ. ಅದನ್ನು ಆ ಪೇಸ್ಟ್ ರೀತಿ ಮಾಡ್ಕೊಂಡಿರೋಂಥ ಬೆಳ್ಳುಳ್ಳಿನ ಹಚ್ಕೊಂಬಿಡಿ. ಇದರ ಮೇಲ್ಭಾಗದಲ್ಲಿ ನೀವು ಬಟ್ಟೆ ಕೂಡ ಕಟ್ಕೊಳ್ಬೋದು, ಅಥವಾ ನೀವು ಈ ರೀತಿ ಒಂದು ಗಮ್ ಇರುವಂಥ ಒಂದು ಶೀಟನ್ನು ಕೂಡ ನೋಡಿ ಈ ರೀತಿ ಕಟ್ ಮಾಡಿಬಿಟ್ಟು ನೀಟಾಗಿ ಈ ರೀತಿ ಹಚ್ಕೊಳ್ಳಿ. ಅದ್ರ ಮೇಲ್ಭಾಗದಲ್ಲಿ ಎಲ್ಲಿ ನೀವು ಬೆಳ್ಳುಳ್ಳಿ ಪೇಸ್ಟನ್ನು ಹಚ್ಚಿರ್ತೀರೋ ಅದ್ರ ಮೇಲ್ಗಡೆ ಅಂಟಿಸ್ಕೊಳ್ಳಿ. ಇದು ಒಂದು ಕಡೆ ನಿಂತಿಲ್ಲ ಅಂದರೆ ನೀವು ಎರಡು ಮೂರು ಭಾಗದಲ್ಲಿ ನೋಡಿ ಈ ರೀತಿ ಸುತ್ತಲೂ ಈ ರೀತಿ ಹಾಕ್ಕೊಂಡು ಈ ರೀತಿ ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಳಿ. ಬೆಳಗ್ಗೆ ಏಳೋ ಅಷ್ಟರಲ್ಲಿ ಖಂಡಿತವಾಗ್ಲೂ, ಅದರಲ್ಲೂ ಹೊಸದಾಗಿ ಈಗ ಆಗಿದೆ, ಚಿಕ್ಕನಾಗಾಗಿದೆ ಅಂದರೆ ಆರಾಮಾಗಿ ರಿಮೂವ್ ಆಗುತ್ತೆ. ಬೆಳಗ್ಗೆ ಆಗೋದ್ರಲ್ಲಿ ನಿಮಗೆ ಅದು ರಿಮೂವ್ ಆಗುತ್ತೆ. ಈ ರೀತಿ ನೀವು ಮುಖದ ಮೇಲೆ ಕೂಡ ಹಚ್ಕೊಳ್ಬೋದು, ಕತ್ತಿನ ಭಾಗದಲ್ಲಿ ಹಚ್ಕೊಳ್ಬೋದು, ಕಂಕುಳಲ್ಲಿ ಹಚ್ಕೊಳ್ಬೋದು, ಹೊಟ್ಟೆ ಭಾಗದಲ್ಲಿ, ತೊಡೆ ತೋಳಿನ ಭಾಗದಲ್ಲಿ ಕೂಡ ಹಚ್ಕೊಳ್ಬೋದು. ಟ್ರೈ ಮಾಡಿ ನೋಡಿ.
ಇನ್ನು ಮೂರನೇ ಮನೆ ಮದ್ದನ್ನು ನೋಡೋದಾದರೆ ನೋಡಿ, ಈ ರೀತಿ ಗಿಡ ನಿಮಗೆ ರೋಡ್ ಸೈಡಲ್ಲಿ ಅಥವಾ ನಮ್ಮ ಗಿಡಗಳನ್ನು ಹಾಕ್ಕೊಂಡಿರ್ತೀವಲ್ಲ ಅಲ್ಲಿ ಕಳೆ ರೂಪದಲ್ಲಿ ಬೆಳೆದಿರುತ್ತೆ. ಗದ್ದೆ ಬೈಲಲ್ಲಿ ಅಥವಾ ತೋಟಗಳಲ್ಲಿ, ರೋಡ್ ಬದಿನಲ್ಲಿ, ಎಲ್ಲಿ ಹೆಚ್ಚಾಗಿ ಹುಲ್ಲು ಬೆಳೆಯುವಂಥ ಜಾಗದಲ್ಲಿ ಇದು ಬೆಳೆದಿರತ್ತೆ. ಸಾಮಾನ್ಯವಾಗಿ ಇದು ರೋಡ್ ಸೈಡಲ್ಲಿ ಬೆಳೆದಿರತ್ತೆ, ನಾವು ಗಮನಿಸಿರೋದಿಲ್ಲ ಅಷ್ಟೇ. ಇದನ್ನು ಅಚ್ಚೆ ಗಿಡ, ಕೆಂಪು ನೆನೆ ಅಕ್ಕಿ ಗಿಡ ಅಥವಾ ಹಾಲುಣಿ ಗಿಡ ಅಂಥೇಳಿ ಕರೀತಾರೆ. ತುಂಬ ಔಷಧೀಯ ಗುಣಗಳನ್ನು ಇದು ಒಳಗೊಂಡಿದೆ. ಖಂಡಿತ ಇದನ್ನು ಗೂಗಲ್ ಮಾಡಿ ಸರ್ಚ್ ಮಾಡಿ ನೋಡಿ, ತುಂಬ ಔಷಧೀಯ ಗುಣಗಳನ್ನು ಒಳಗೊಂಡಿದೆ. ಈ ಒಂದು ಎಲೆಯ ಉಪಯೋಗ ಅದರಲ್ಲೂ ನಮಗೆ ಈ ಒಂದು ಸ್ಕಿನ್ ಟ್ಯಾಗ್ ಏನಿರುತ್ತೆ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ನೋಡಿ, ಈ ರೀತಿ ಗಿಡ ಇರುತ್ತಲ್ಲ, ಇದನ್ನು ಕಿತ್ತ ತಕ್ಷಣ ಅದರಲ್ಲಿ ಒಂದು ರೀತಿ ಹಾಲು ಬರುತ್ತೆ. ಆ ಒಂದು ಹಾಲೇನಿರುತ್ತೆ ಆ ಹಾಲನ್ನು ನಮಗೆ ಎಲ್ಲಿ ನರುಳೆ ಆಗಿರತ್ತೆ, ಸಾಮಾನ್ಯವಾಗಿ ನಮಗೆ ಕಣ್ಣಿನ ಸುತ್ತ ಬಾಯಿ ಸುತ್ತ ಎಲ್ಲ ಆಗಿರುತ್ತಲ್ಲ, ಅಲ್ಲೆಲ್ಲ ನಾವು ಈ ರೀತಿ ಬೇರೆ ಒಂದು ಅಂದರೆ ನಮಗೆ ಭಯ ಆಗುತ್ತೆ ಬೇರೆ ಏನೋ ಹಚ್ಕೊಳ್ಳೋದಕ್ಕೆ, ತುಂಬ ಸೆನ್ಸಿಟಿವ್ ಇದು ಭಾಗ ಅಲ್ವಾ, ಅಲ್ಲಿ ಹಚ್ಕೊಳ್ಳೋದಕ್ಕೆ ಭಯ ಆಗುತ್ತೆ ಅಂತನ್ನೋರು ಖಂಡಿತ ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡ್ಬೋದು. ನೋಡಿ, ಈ ರೀತಿ ಈ ಒಂದು ಅಚ್ಚೆ ಗಿಡ ಏನಿರುತ್ತೆ ಅದರ ಹಾಲು ಕಿತ್ತ ತಕ್ಷಣ ಒಂದು ರೀತಿ ಹಾಲು ಬರುತ್ತೆ. ಆ ಹಾಲನ್ನು ನೀವು ಎಲ್ಲಿ ನಿಮಗೆ ಸ್ಕಿನ್ ಟ್ಯಾಗ್ ಆಗಿರುತ್ತೋ ಅದ್ರ ಮೇಲ್ಗಡೆ ಹಚ್ಕೊಂಡ್ಬಿಡಿ. ಹಚ್ಚಿ ಈ ರೀತಿ ದಿನಕ್ಕೆ ಒಂದು ಎರಡು ಮೂರು ಬಾರಿ ಮಾಡಿ ನೋಡಿ, ಒಂದು ಅಥವಾ ಎರಡು ದಿನದಲ್ಲಿ ಕಂಪ್ಲೀಟಾಗಿ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ರಿಮೂವ್ ಆಗುತ್ತೆ. ಇದು ಕೂಡ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಈ ಮೂರರಲ್ಲಿ ಯಾವುದೇ ಒಂದು ಮನೆ ಮದ್ದನ್ನು ಮಾಡಿಕೊಂಡ್ರೂ ಕೂಡ ನಮ್ಮ ಸ್ಕಿನ್ ಟ್ಯಾಗನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸ್ವಲ್ಪ ಕೂಡ ಕಳೆ ಉಳಿಯಲ್ಲ, ಗಾಯ ಆಗಲ್ಲ, ನೋವಾಗಲ್ಲ, ಉರಿ ಆಗೋಲ್ಲ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥ ರೆಮಿಡಿಗಳಿಂದನೂ ಕೂಡ ಇದನ್ನು ರಿಮೂವ್ ಮಾಡ್ಕೊಳ್ಬೋದು. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. Thank you.